ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಜೋಡಣೆ ಖಂಡಿಸಿ ಪ್ರತಿಭಟನೆ. ರಾಜ್ಯ ಸರ್ಕಾರ ಕೃಷಿ ಪಂಪ್ಸೆಟ್ ಆಧಾರ್ ಲಿಂಕ್ ಜೋಡಣೆ ಮಾಡುವ ಕ್ರಮವನ್ನು ಖಂಡಿಸಿ ಜಿಲ್ಲಾ ರೈತ ಸಂಘ ಹಸಿರು ಸೇನೆಯ ಕಾರ್ಯಕರ್ತರು ಹಾಗೂ ಜಿಲ್ಲೆಯ ರೈತರು ಸೇರಿದಂತೆ ಸೆಪ್ಟೆಂಬರ್ ನಾಲ್ಕರಂದು ವಿಜಯಪುರ ನಗರದ ವಿದ್ಯುತ್ ಕಚೇರಿಯ ಮುಂದ್ಗಡೆ ಪ್ರತಿಭಟನೆ ನಡೆಸುವುದಾಗಿ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಎಸ್ ಬಿ ಕೆಂಬೋಗಿ ಅವರು ಹೇಳಿದ್ದಾರೆ. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಸರ್ಕಾರ ವಿದ್ಯುತ್ ನಿಗಮವನ್ನು ಖಾಸಗೀಕರಣ ಮಾಡಲು ಹುನ್ನಾರ ನಡೆಸಿದೆ. ಹಿಂದೆ ರೈತರ ಬೆಳೆ ಬೆಂಬಲ ಬೆಲೆ ನಿಗದಿಪಡಿಸಬೇಕು ಅಂತ ವರದಿ ನೀಡಿದರೂ ಕೂಡ ಅದು ಇಲ್ಲಿಯವರೆಗೂ ಸರ್ಕಾರ ಜಾರಿಗೆ ತಂದಿಲ್ಲ. ಇದೀಗ ಸರ್ಕಾರ ಖಾಸಗೀಕರಣ ಕಡೆ ಹೊರಟಿದೆ. ಇದ್ರ ಬಗ್ಗೆ ರೈತರು ಎಚ್ಚೆತ್ತುಕೊಳ್ಬೇಕು ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಲಾಲ್ ಸಿಂಗ್ ರಾಠೋಡ್.
ಮಿತ್ರರು ಹಾಗೂ ಹಿರಿಯರಿಗೆ ನನ್ನ ನಮಸ್ಕಾರಗಳು. ಇವತ್ತಿನ ದಿವಸ ರಾಜ್ಯ ಸರ್ಕಾರ ರೈತರಿಗೆ ಮಾಡುತ್ತಿರುವ ಅನ್ಯಾಯದ ಬಗ್ಗೆ ಹೋರಾಟ ಮಾಡುವ ಸಲುವಾಗಿ ನಾ ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಉದ್ದೇಶ, ಕೃಷಿ ಪಂಪ ಸೆಟ್ಗಳಿಗೆ ಆಧಾರ ಲಿಂಕ ಜೋಡಣೆ ಮಾಡಿ ಕಾ ವಿದ್ಯುತ್ ಏನೋ ಕೆ ಬಿ ಇದರ ಖಾಸಗೀಕರಣ ಮಾಡಿ ಮುಂದೆ ರೈತರಿಗೆ ಇದರ ಆಧಾರ್ ಕಾರ್ಡ್ ಜೋ ಮೀಟ್ರನ್ನು ಕೂಡಿಸಿ ಬಿಲ್ ಎತ್ತುವ ಹುನ್ನಾರವನ್ನು ನಡೆದಿರ್ತದೆ. ಅದರ ಸಲುವಾಗಿ ತಕ್ಷಣ ಸರ್ಕಾರವೇನಪ್ಪ ಅಂದ್ರೆ ಹಿಂಪಡೀಬೇಕು. ಒಂದು ವೇಳೆ ಹಿಂಪಡೆಯದೇ ಇದ್ದರೆ ನಮ್ಮ ಕೋಡಹಳ್ಳಿ ಚಂದ್ರಶೇಖರ ರಾಜ್ಯಾಧ್ಯಕ್ಷರಾದ ರಾಜ್ಯಾದ್ಯಂತ ನಾಲ್ಕನೇ ತಾರೀಕು ಹೋರಾಟ ಮಾಡಲು ಆದೇಶ ನೀಡಿದ್ದಾರೆ. ಆ ಆದೇಶ ಪ್ರಕಾರ ನಾವು ವಿಜಯಪುರ ಜಿಲ್ಲೆ ಕೇಂದ್ರ ಕೆ ಬಿಯಲ್ಲಿ ಪ್ರತಿಭಟನೆ ಮಾಡಲು ಹಮ್ಮಿಕೊಳ್ಳಲಾಗಿದೆ. ಉದ್ದೇಶ, ರೈತರಿಗೆ ಎಪ್ಪತ್ತು ವರ್ಷಗಳಿಂದ ಅನ್ಯಾಯ ಆಗುವಂತ ಬಂದಿದೆ. ಈಗಾದ್ರೂ ಸರ್ಕಾರ ರೈತರಿಗೆ ನಿಲ್ಲುತ್ತದ ಅನ್ನೋದು ರೈತರ ಆಸೆ ಇತ್ತು. ಆ ಆಸೆಗೆ ನಿರಾಶೆ ಆಗುವಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇದನ್ನು ಯಾವ ಕಾರಣಕ್ಕೂ ರೈತರು ಸಹಿಸ್ಕೊಳ್ಳೋದಿಲ್ಲ. ಕಾರಣ, ಎರಡು ಸಾವಿರದಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಇದ್ದಾಗ ಇದೇ ರೀತಿ ಖಾಸಗೀಕರಣ ಮಾಡಿ ಮೀಟರ್ ಕೂಡಿಸಬೇಕು ಅನ್ನೋ ಉದ್ದೇಶದಿಂದ ಆದೇಶ ಹೊರಡಿಸಿದರು. ಎರಡು ಸಾವಿರದ ಒಂದರಲ್ಲಿ ಎಲ್ಲ ರೈತರು ರಾಜ್ಯ ವ್ಯಾಪ್ತಿ ಪ್ರತಿಭಟನೆ ಮಾಡುವುದರಿಂದ ಆ ಆದೇಶವನ್ನು ಹಿಂದೆ ಪಡೆದರು. ಈಗ ಅದೇ ಕಾಂಗ್ರೆಸ್ ಸರ್ಕಾರ ಈಗ ಖಾಸಗೀಕರಣ ಮಾಡಲು ಹೊರಟಿದೆ. ಈ ಖಾಸಗೀಕರಣ ಮಾಡಿ ರೈತರಿಗೆ ಅನ್ಯಾಯ ಮಾಡಿದ್ರೆ ಯಾವ ಕಾರಣಕ್ಕೂ ರೈತರು ಸುಮ್ಮ ಕೂಡೋದಿಲ್ಲ. ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಇದಕ್ಕೆ ಆತ್ಮಹತ್ಯೆ ಸತ್ರ ಮಾಡಿದ್ರೆ ನೇರವಾಗಿ ಸರ್ಕಾರ ಹೊಣೆಯಾಗುತ್ತದೆ. ಈಗಾದರೂ ಎಚ್ಚೆತ್ತುಕೊಂಡು ಅದನ್ನು ಹಿಂಪಡೆದು ರೈತರಿಗೆ ಅನುಕೂಲ ಮಾಡಿಕೊಡಲಿ ಅಂತ ಪತ್ರಿಕಾಗೋಷ್ಠಿ ಪತ್ರಿಕೆಗೋಷ್ಠಿಯ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ. ಎಲ್ಲ ಸಂಘಗಳು ಹೋರಾಟ ಮಾಡಿ ತಮ್ಮ ಮೂಲ ಸೌಲಭ್ಯಗಳನ್ನು ಪಡೆಯುತ್ತಾರೆ. ಆದ್ರೆ ಈ ಸಂಘಟನೆ ಇಲ್ಲ. ಈ ಸಂಘಟನೆಗೆ ಏನಪ್ಪಾ ಅಂದ್ರೆ ರೈತರು ಇದಕ್ಕೆ ಗೊತ್ತಿಲ್ಲ, ಸಂಘಟನೆ ಏನು ಅನ್ನೋದೇ ಗೊತ್ತಿಲ್ಲ. ಇಂಥ ಸಂದರ್ಭದಲ್ಲಿ ರೈತರಿಗೆ ಬಳಕೆ ಮಾಡಿಕೊಂಡು ರೈತರಿಗೆ ಮೋಸ ಮಾಡಬಾರ್ದು ಅನ್ನೋದು ಉದ್ದೇಶದಿಂದ ನಾ ಇವತ್ತ ಪತ್ರಿಕೆಗೋಷ್ಠಿ ಮಾಡ್ತಾ ಇದ್ದೀವಿ.
ಪ್ರೆಸ್ ಮೀಟ್ ಅದೇನ್ರಿ? I B I B
ದಯವಿಟ್ಟು ನೀವು
ಹ್ಞೂ ಬಂದ ಬರ್ರಿ ಬರ್ರಿ
ರೈತರಿಗೆ
ಬರ್ರಿ ಬರ್ರಿ.
ಸ್ವಂತ ಖರ್ಚಿನಲ್ಲಿ ಟಿ ಸಿ ವಯರ ಇವೆಲ್ಲನೂ ಕ ದುಡ್ಡು ಕಟ್ಟಿ ಏನಪ್ಪ ಅಂತಂದ್ರೆ ತಮ್ಮ ವಿದ್ಯುತ್ತನ್ನು ಪಡೆಯುತ್ತಿದ್ದರು. ಆದ್ರೆ ಈ ಖಾಸಗೀಕರಣ ಮಾಡುವುದರಿಂದ ಅತಿ ವೆಚ್ಚಗಳನ್ನು ಭರಿಸಲಾ ಭರಿಸಿ ರೈತರಿಗೆ ನಷ್ಟ ಆಗ್ತದೆ. ಹೀಗಾಗಿ ತಕ್ಷಣ ಇದೊಂದು ಅವರು ಪಡಿಬೇಕು ಅಂಥೇಳಿ ಪತ್ರಿಕೆ ಮಾಧ್ಯಮ ಮುಖಾಂತರ ನಾನು ಮನವಿ ಮಾಡ್ತಾ ಇದ್ದೀನಿ. ಸ್ವಯಂ ಇಚ್ಛೆಯಿಂದ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ವಿಜಯಪುರ ಜಿಲ್ಲೆ ಕೇಂದ್ರ ಬಿಂದು ಕೆ ಬಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲ ರೈತರು ಬರಬೇಕು ಅಂತ.